ಆಗಸ್ಟ್ ಒಂದರಿಂದ ಮೀನುಗಾರಿಕೆಗೆ ಸರ್ಕಾರ ಅವಕಾಶ ನೀಡಿರುವ ಹಿನ್ನೆಲೆಯಲ್ಲಿ ಮುಖ್ಯವಾಗಿ ಸಿಗಡಿ ಮೀನಿನ ಬೇಟೆಗೆ ಟ್ರಾಲ್ ಬೋಟ್ಗಳು ಮಂಗಳವಾರ ಬೆಳಿಗ್ಗೆ ಕಡಲಿಗೆ ಇಳಿದಿವೆ. ಆದರೆ ಪರ್ಷಿಯನ್ ಬೋಟ್ಗಳು ಆಗಸ್ಟ್ ಆರರಿಂದ ಮತ್ಸ್ಯಬೇಟೆ ಪ್ರಾರಂಭಿಸಲಿವೆ. ಪರ್ಷಿಯನ್ ಬೋಟ್ ಮಾಲೀಕರು ಹಾಗೂ ಟ್ರೋಲ್ ಬೋಟ್ ಮಾಲೀಕರು ಸಭೆ ನಡೆಸಿ ತೀರ್ಮಾನಕ್ಕೆ ಬಂದ ಹಿನ್ನೆಲೆಯಲ್ಲಿ ಪರ್ಷಿಯನ್ ಬೋಟ್ಗಳ ಮಾಲೀಕರು ಆಗಸ್ಟ್ ಆರರಂದು ಬೆಳಿಗ್ಗೆ ಕಡಲಿಗೆ ಇಳಿಯಲು ನಿರ್ಧರಿಸಿದ್ದಾರೆ. ಮೀನುಗಾರಿಕೆ ಆರಂಭದ ದಿನಗಳಲ್ಲಿ ಸಿಗಡಿ ಮೀನು ಹೇರಳವಾಗಿ ದೊರಕುವ ನಿರೀಕ್ಷೆ ಇದ್ದು, ಟ್ರಾಲ್ ಬೋಟ್ಗಳು ಆರಂಭದ ಐದು ದಿನಗಳಲ್ಲಿ ಸಿಗಡಿ ಮೀನು ದೊರಕುವ ನಿರೀಕ್ಷೆಯಲ್ಲಿ ಕಡಲಿಗೆ ಇಳಿಯಲಿದ್ದು, ನಂತರದಲ್ಲಿ ಆಗಸ್ಟ್ ಆರರಿಂದ ಪರ್ಷಿಯನ್ ಬೋಟ್ಗಳು ಕಡಲಿಗೆ ಇಳಿಯಲಿವೆ. ಬೈತ್ಖೋಲ್ ಬಂದರಿನಲ್ಲಿ ಒಟ್ಟು ಸುಮಾರು ನೂರ ನಲವತ್ತು ಟ್ರಾಲ್ ಬೋಟ್ಗಳಿದ್ದು, ಎಲ್ಲ ಬೋಟ್ಗಳು ಮಂಗಳವಾರ ಕಡಲಿಗೆ ಇಳಿದಿವೆ. ಬೈತ್ಖೋಲ್ ಬಂದರಿನಲ್ಲಿ ಎಪ್ಪತ್ತೈದು ಪರ್ಷಿಯನ್ ಬೋಟ್ಗಳಿದ್ದು, ಇವು ಆಗಸ್ಟ್ ಆರರಿಂದ ಕಡಲಿಗೆ ಇಳಿಯಲಿವೆ. ಟ್ರಾಲ್ ಬೋಟ್ಗಳು ನಾಲ್ಕರಿಂದ ಐದು ದಿನಗಳ ಕಾಲ ಸಮುದ್ರದಲ್ಲಿ ಇದ್ದು ಮೀನುಗಾರಿಕೆ ಮಾಡುವ ಸಾಮರ್ಥ್ಯ ಹೊಂದಿದ್ದು, ಸಿಗಡಿ ಮೀನು ಜಾಸ್ತಿ ದೊರೆತರೆ ಮಂಗಳವಾರ ಸಂಜೆಗೆ ಮರಳಿ ಬರುವ ಸಾಧ್ಯತೆ ಇದೆ. ಪರ್ಷಿಯನ್ ಬೋಟ್ ಮೀನುಗಾರಿಕೆ ಆಗಸ್ಟ್ ಆರರಿಂದ ಪ್ರಾರಂಭವಾಗಲಿದ್ದು, ಒರಿಸ್ಸಾ ಭಾಗದ ಕಾರ್ಮಿಕರು ಅಲ್ಲಿಂದ ಹೊರಟಿದ್ದು ಆಗಸ್ಟ್ ಮೂರು ಮತ್ತು ನಾಲ್ಕಕ್ಕೆ ಕಾರವಾರಕ್ಕೆ ತಲುಪಲಿದ್ದಾರೆ ಎಂದು ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ತಿಳಿಸಿದ್ದಾರೆ. ಅಡಿಕೆ ಬೆಳೆಗಾರರ ಜೀವನಾಡಿ ಸಂಸ್ಥೆಯಾದ ಟಿಎಸ್‌ಎಸ್ ಕಳೆದ ಐದು ವರ್ಷಗಳಲ್ಲಿ ಗಣನೀಯ ಪ್ರಗತಿ ಸಾಧಿಸಿದೆ. ರೈತರ ಶ್ರೇಯೋಭಿವೃದ್ಧಿಗೆ ನಿರಂತರ ಶ್ರಮಿಸುತ್ತಿದೆ ಎಂದು ಸಂಸ್ಥೆಯ ಕಾರ್ಯಾಧ್ಯಕ್ಷ ರಾಮಕೃಷ್ಣ ಹೆಗಡೆ ಕಡವೆ ಹೇಳಿದರು. ಸಂಸ್ಥೆಯ ಆವರಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿದ ರಾಮಕೃಷ್ಣ ಹೆಗಡೆ ಕಡವೆ, ಕಳೆದ ಐದು ವರ್ಷಗಳಲ್ಲಿ ನೂರ ಇಪ್ಪತ್ತೆಂಟು ಕೋಟಿಯಷ್ಟು ಲಾಭವನ್ನ ತಂದುಕೊಟ್ಟಿದೆ. ಸಂಸ್ಥೆಯ ಡಿಪಾಸಿಟ್ ಜಾಸ್ತಿಯಾಗುವ ಜೊತೆಗೆ ವ್ಯವಹಾರ ಎಂಟುನೂರ ಐವತ್ತೆಂಟು ಕೋಟಿಯಿಂದ ಎರಡ್ ಸಾವಿರದ ಎಂಟುನೂರು ಕೋಟಿಗೆ ಏರಿಕೆಯಾಗಿದೆ ಎಂದರು. ವ್ಯವಸ್ಥಾಪಕ ರವೀಶ್ ಹೆಗಡೆ ಮಾತನಾಡಿ, ಸಂಸ್ಥೆ ನಡೆಸುತ್ತಿರುವ ಸೂಪರ್ ಮಾರ್ಕೆಟ್ನಲ್ಲಿ ಯೋಗ್ಯ ದರದಲ್ಲಿ ಸಾರ್ವಜನಿಕರಿಗೆ ವಸ್ತುಗಳನ್ನು ನೀಡುತ್ತಿದ್ದೇವೆ. ಸುಮಾರು ಹದಿನೇಳು ಕೋಟಿ ರೂಪಾಯಿನಷ್ಟು ರಿಯಾಯಿತಿ ವಸ್ತುಗಳನ್ನು ಒದಗಿಸಿದ್ದೇವೆ ಎಂದರು. ಎರಡ್ ಸಾವಿರದ ಒಂದರಿಂದ ಅಡಿಕೆ ಖರೀದಿ ಪ್ರಾರಂಭಗೊಂಡ್ರು ಮೊದಲು ಟಿಎಸ್‌ಎಸ್ ತಾನು ವಾರ್ಷಿಕ ಖರೀದಿಸುತ್ತಿದ್ದ ಎರಡ್ ಸಾವಿರ ಮೂರು ಸಾವಿರ ಕ್ವಿಂಟಾಲ್ಗಳನ್ನು ಸ್ಥಳೀಯ ವ್ಯಾಪಾರಿಗಳಿಗೆ ನೀಡುತ್ತಿದ್ದು, ಇದರಿಂದ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ನಿಗದಿ ಮತ್ತು ಸ್ಥಿರತೆ ಕಷ್ಟ ಸಾಧ್ಯವಾಯಿತು. ಈ ಸಮಸ್ಯೆ ನಿವಾರಣೆಗೆ ಟಿಎಸ್‌ಎಸ್ ರೈತರ ಸಲುವಾಗಿ ದೃಢ ನಿರ್ಧಾರ ಕೈಗೊಂಡು ಮಾರುಕಟ್ಟೆಯಲ್ಲಿ ಇತರ ಸಾಂಸ್ಥಿಕ ಮತ್ತು ವೈಯಕ್ತಿಕ ಟೆಂಡರ್ ಬರೆಯುವ ದಲ್ಲಾಳಿಗಳಿಗಿಂತ ಹೆಚ್ಚಿನ ಮೊತ್ತದ ಟೆಂಡರ್ ಅನ್ನ ಬರೆದು ಅಡಿಕೆ ಖರೀದಿ ಮಾಡಲು ಪ್ರಾರಂಭಿಸಿತು. ಇದು ಉತ್ತಮ ದರ ನಿಗದಿಯಾಗಲು ಕಾರಣವಾಯಿತು. ಟಿಎಸ್ಎಸ್ನ ಕೌಶಲ್ಯಪೂರ್ಣ ಮತ್ತು ಪಾರದರ್ಶಕ ವ್ಯವಹಾರದಿಂದ ಅಡಿಕೆ ಬೆಲೆಯಲ್ಲಿ ಸ್ಥಿರತೆ ಸಾಧಿಸಿದ್ದು, ಸರ್ವ ಸದಸ್ಯರಿಗೂ ಸಂಸ್ಥೆಯ ಮೇಲೆ ಅಪಾರ ವಿಶ್ವಾಸ ವೃದ್ಧಿಗೆ ಕಾರಣವಾಯಿತು. ಈ ಸಂದರ್ಭದಲ್ಲಿ ಸದಸ್ಯರ ಭವಿಷ್ಯ ಭದ್ರತೆಗಾಗಿ ಕಡ್ಡಾಯ ಠೇವು ವ್ಯವಸ್ಥೆ ಜಾರಿಗೊಳಿಸಿದ್ರು. ಸದಸ್ಯರು ಇದನ್ನ ಒಕ್ಕೊರಲಿನಿಂದ ಸ್ವಾಗತಿಸಿ ಪಾಲಿಸಿದ್ರು. ಇದರಿಂದ ಸದಸ್ಯರ ಠೇವಿನ ಪ್ರಮಾಣ ಕಳೆದ ಐದು ವರ್ಷಗಳಿಂದ ಹೆಚ್ಚಾಗಲು ಕಾರಣವಾಯಿತು ಎಂದರು. ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಮತ್ತು ಮುಂಡಗೋಡ್ಗಳಲ್ಲಿ ಈ ಮೊದಲೇ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದ ಟಿಎಸ್ಎಸ್ ತನ್ನ ಕಾರ್ಯಕ್ಷೇತ್ರವನ್ನ ಜಿಲ್ಲೆಯ ಬನವಾಸಿ ಮತ್ತು ಪಕ್ಕದ ಹಾವೇರಿ ಜಿಲ್ಲೆಯ ಹಾನಗಲ್ ಹಾಗೂ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕುಗಳಿಗೂ ಪರಿಣಾಮಕಾರಿಯಾಗಿ ವಿಸ್ತರಿಸಿ ಹೆಸರು ಮತ್ತು ಬ್ರ್ಯಾಂಡ್ ವರ್ಚಸ್ಸನ್ನ ಗಣನೀಯವಾಗಿ ಹೆಚ್ಚಿಸಿಕೊಂಡಿದೆ ಎಂದರು. ಸಂಸ್ಥೆ ಎಲ್ಲಾ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಲಾರಂಭಿಸಿದ ಬಳಿಕ ಉದ್ಯಮದಲ್ಲಿ ಹಾನಿ ಅನುಭವಿಸಿದ ಕೆಲವರು ಸಂಸ್ಥೆಯ ಬಗ್ಗೆ ಅಪಪ್ರಚಾರ ಆರಂಭಿಸಿದ್ದಾರೆ. ಸಂಸ್ಥೆಯ ಕೆಲ ಸದಸ್ಯರೊಂದಿಗೆ ಸೇರಿ ಈ ಅಪಪ್ರಚಾರ ನಡೆಸುತ್ತಿದ್ದಾರೆ. ವಾರ್ಷಿಕವಾಗಿ ಎಪ್ಪತ್ತೆರಡು ಕೋಟಿ ರೂಪಾಯಿ ತೆರಿಗೆ ತುಂಬಿ ಇಷ್ಟೊಂದು ಬೃಹತ್ ಪ್ರಮಾಣದಲ್ಲಿ ಸಂಸ್ಥೆ ಬೆಳೆದಿದೆ ಎಂದರು. ಈ ಸಂದರ್ಭದಲ್ಲಿ ವಿಜಯಾನಂದ ಹೆಗಡೆ ಇತರರು ಇದ್ದರು. ಮನುಷ್ಯನಿಗೆ ರಕ್ತವನ್ನ ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು ಕೊಡಲು ಸಾಧ್ಯವಿಲ್ಲ. ಅಲ್ಲದೆ ಯಾವುದೇ ಪ್ರಯೋಗಾಲಯದಲ್ಲಿ ಸಹ ಉತ್ಪಾದಿಸಲು ಸಾಧ್ಯವಿಲ್ಲ. ಆದ್ದರಿಂದ ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನ ಎಂದು ಲಯನ್ಸ್ ಕ್ಲಬ್ ಅಂಕೋಲಾ ಕರಾವಳಿಯ ಅಧ್ಯಕ್ಷ ಮಂಜುನಾಥ್ ಹರಿಕಂತ್ರ ಹೇಳಿದರು. ಕೆಎಲ್ಇ ಸಂಸ್ಥೆ ಬೆಳಗಾವಿಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಎಪ್ಪತ್ತಾರನೇ ಜನ್ಮದಿನಾಚರಣೆ ಪ್ರಯುಕ್ತ ಕೆಎಲ್ಇ ಸಂಘ ಸಂಸ್ಥೆಗಳು, ಕಾರವಾರ ರಕ್ತನಿಧಿ ಕೇಂದ್ರ, ಲಯನ್ಸ್ ಕ್ಲಬ್ ಅಂಕೋಲಾ ಕರಾವಳಿ ಹಾಗೂ ಎಲ್ಐಸಿ ಪ್ರತಿನಿಧಿಗಳ ಒಕ್ಕೂಟ ಕುಮಟಾ ಮತ್ತು ಅಂಕೋಲಾದ ಸಹಯೋಗದಲ್ಲಿ ನಡೆದ ಏಳನೇ ರಕ್ತದಾನ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಅತಿಥಿಗಳಾಗಿದ್ದ ಎಲ್ಐಸಿ ಪ್ರತಿನಿಧಿಗಳ ಒಕ್ಕೂಟ ಸಲಹೆಗಾರ ಗಣೇಶ್ ನಾಯ್ಕ್, ರಕ್ತನಿಧಿ ಕೇಂದ್ರದ ಮುಖ್ಯಾಧಿಕಾರಿಗಳಾದ ಡಾಕ್ಟರ್ ಸುಪ್ರಿಯಾ ಸಾವಂತ್ ರಕ್ತದಾನದಿಂದ ಆಗುವ ಪ್ರಯೋಜನಗಳ ಕುರಿತು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೆಎಲ್ಇ ಸ್ಥಳೀಯ ಸಂಘ ಸಂಸ್ಥೆಗಳ ಕಾರ್ಯದರ್ಶಿ ಡಾಕ್ಟರ್ ಡಿಎಲ್ ಭಟ್ಕಳ, ರಕ್ತದಾನ ಶಿಬಿರದಂತಹ ಕಾರ್ಯಕ್ರಮಗಳ ಮೂಲಕ ಅಗತ್ಯ ಇರುವವರಿಗೆ ರಕ್ತ ನೀಡುವ ಕೆಲಸವಾಗಬೇಕು. ರಕ್ತವನ್ನ ಮೂರು ಭಾಗಗಳಾಗಿ ಮಾಡಿ ಅಗತ್ಯ ಅಂಶ ಕೊಡುವ ಮೂಲಕ ಒಬ್ಬನಿಂದ ಮೂರು ಜನರಿಗೆ ಪ್ರಯೋಜನವಾಗಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಬಿಎಡ್ ಪ್ರಾಚಾರ್ಯ ಡಾಕ್ಟರ್ ವಿನಾಯಕ್ ಹೆಗಡೆ ಸ್ವಾಗತಿಸಿ ನಿರೂಪಿಸಿದರು. ನರ್ಸಿಂಗ್ ಪ್ರಾಚಾರ್ಯ ಡಾಕ್ಟರ್ ಗಂಗಾಧರ್ ಇಸರಣ್ಣವರ್ ವಂದಿಸಿದ್ರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ನ ಡಾಕ್ಟರ್ ಕರುಣಾಕರ್ ನಾಯ್ಕ್ ಹದಿನೆಂಟನೇ ಬಾರಿ, ಪ್ರಾಚಾರ್ಯ ಡಾಕ್ಟರ್ ವಿನಾಯಕ್ ಹೆಗಡೆ ಹನ್ನೆರಡನೇ ಬಾರಿ ಹಾಗೂ ಇನ್ನಿತರೆ ಪ್ರಮುಖರಾದ ಪ್ರಾಚಾರ್ಯರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಸೇರಿ ಐವತ್ತು ಜನ ರಕ್ತದಾನ ಮಾಡಿದ್ರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.